ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಲಾಲ್ಬಾಗ್ನಲ್ಲಿ 250 ಅಡಿ ಎತ್ತರದ ಅಂಬೇಡ್ಕರ್ ಮೂರ್ತಿ ಸ್ಥಾಪಿಸಿ ವಿಷ್ಣುವರ್ಧನ್ ವಾಲದೊಡ್ಡಿ. ಇನ್ನು ಬೀದರ್, ಫೆಬ್ರವರಿ 1, ಶ್ರೀರಾಜ ರಾಜಧಾನಿ ಬೆಂಗಳೂರಿನ ಹೃದಯ ಭಾಗವಾದಂತಹ ಲಾಲ್ಬಾಗ್ನಲ್ಲಿ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಜ್ಞಾನ ಭಂಡಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 250 ಅಡಿ ಎತ್ತರದ ಮೂರ್ತಿ ಸ್ಥಾಪಿಸಬೇಕೆಂದು ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲದೊಡ್ಡಿ ತಿಳಿಸಿದರು. ಇನ್ನು ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದಂತಹ ಅವರು, ನೆರೆ ರಾಜ್ಯ ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೂರ್ತಿಗಳನ್ನು ಸ್ಥಾಪಿಸಲಾಗಿದ್ದು, ನಮ್ಮ ರಾಜ್ಯದಲ್ಲಿಯೂ ಕೂಡ ಅವರ ಮೂರ್ತಿ ಸ್ಥಾಪಿಸಿ ಇಂದಿನ ಯುವ ಜನಾಂಗಕ್ಕೆ ದಾರಿ ತೋರಬೇಕಿದೆ. 2023ರಲ್ಲಿ ನಡೆದಂತಹ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಹಾಗೂ 2024ರಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಸಮುದಾಯವು ಒಟ್ಟಿಗೆ ಸೇರಿ ಕಾಂಗ್ರೆಸ್ ಪಕ್ಷದ ಕೈ ಬಲಪಡಿಸಿದ್ದು ಕಾರಣ ರಾಜ್ಯದಲ್ಲಿ 56 ಸ್ಥಾನಗಳಲ್ಲಿ ಗಳಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿದೆ. ಹಾಗಿದ್ದಲ್ಲಿ ದಲಿತರ ಬಲದಿಂದ ಬಲಿಷ್ಠ ಸರ್ಕಾರ ರಾಜ್ಯದಲ್ಲಿರುವಾಗ ಅಂಬೇಡ್ಕರ್ ಲಾಲ್ಬಾಗ್ನಲ್ಲಿ ಅಂಬೇಡ್ಕರ್ ಮೂರ್ತಿ ಜೊತೆಗೆ ಡಿಜಿಟಲ್ ಗ್ರಂಥಾಲಯ ಸ್ಥಾಪಿಸಿ ಪುಸ್ತಕ ಸಂಸ್ಕೃತಿನ ಬಲಪಡಿಸಬೇಕು ಹಾಗೂ ಯುವಜನರು ಪುಸ್ತಕ ಓದುವ ಹವ್ಯಾಸಕ್ಕೆ ಮಾರು ಹೋಗಲು ಈ ಮಹತ್ವದ ಕಾರ್ಯ ರಾಜ್ಯ ಸರ್ಕಾರ ಈ ಕೂಡಲೇ ಮಾಡಬೇಕೆಂದು ವಾಲ್ದಡ್ಡಿಯವರು ಮನವಿಯನ್ನ ಮಾಡಿದ್ರು. ಇನ್ನು ದಲಿತ ಯುವ ಮುಖಂಡ ಗೌತಮ್ ಪ್ರಸಾದ್ ಈ ಸಂದರ್ಭದಲ್ಲಿ ಮಾತನಾಡಿ, ದಲಿತ ಸಮುದಾಯವು ಪಕ್ಷದ ಕೈ ಬಲಪಡಿಸುವಲ್ಲಿ ಮುಂಚೂಣಿಯಲ್ಲಿರುತ್ತೆ. ಹಾಗೆ ಪ್ರತಿಯೊಂದು ಚುನಾವಣೆಯಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷದ ಬೆನ್ನಿಗೆ ನಿಂತು ಮನೋವಾದಿ ವಿಕೃತ ಮನಸ್ಸುಗಳಿಗೆ ಸೆಡ್ಡು ಹೊಡೆಯುತ್ತದೆ. ಆದ್ದರಿಂದ ದಲಿತರ ಧ್ವನಿಯಾಗಿರುವಂತಹ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಿ ಡಿಜಿಟಲ್ ಗ್ರಂಥಾಲಯ ನಿರ್ಮಿಸಲು ಈ ವರ್ಷದ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕೆಂದು ಹಾಗೂ ಈ ಕಾರ್ಯವನ್ನು 2026ರವರೆಗೆ ಮೂರ್ತಿ ಸ್ಥಾಪನೆ ಕಾರ್ಯ ಪರಿಪೂರ್ಣಗೊಳಿಸಬೇಕೆಂದು ಅವರಲ್ಲಿ ಮನವಿ ಮಾಡಿದರು. ಕರ್ನಾಟಕ ಭೀಮಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರ್ಷಿತ್ ದಾಂಡೇಕರ್ ಮಾತನಾಡಿ, ಲಾಲ್ಬಾಗ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಬೇಕೆಂದು ಸಿದ್ದರಾಮಯ್ಯ ಹಾಗೂ ಎಲ್ಲ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ, ಸಚಿವರಿಗೆ ಗುರುವಾರ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಲಾಗುವುದೆಂದು ಹೇಳಿದರು. ಇನ್ನು ಸೇನೆಯ ಪ್ರಮುಖರಾದಂತಹ ವಿಷ್ಣುವರ್ಧನ್ ವಾಲದೊಡ್ಡಿ, ಗೌತಮ್ ಪ್ರಸಾದ್, ಶಿವಾನಂದ ಉಪ್ಪೆ, ವಿಜಯಕುಮಾರ್ ಭಾವಿಕಟ್ಟಿ, ಸುರೇಶ್ ಡೋಜ್ನಾಕರ್, ರವಿ ಮೋರೆ ಹಾಗೂ ಇತರರು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಸ್ವಾಗತ ಕೋರ್ತೇನೆ. ಇವತ್ತು ಕರ್ನಾಟಕ ಭೀಮಸೇನೆ ವತಿಯಿಂದ ರವಿ ಮೌರ್ಯ ಅವರಿದ್ದಾರೆ, ನಮ್ಮ ವಿಜಯಕುಮಾರ್ ಭಾವಿಕಟ್ಟಿ ಅವರಿದ್ದಾರೆ, ಮತ್ತೆ ನಮ್ಮ ಗೌತಮ್ ಪ್ರಸಾದ್ ಅವರು, ಹರ್ಷಿತ್ ದಾಂಡೇಕರ್ ಅವರು, ಸುರೇಶ್ ಜೋಜ್ನಾಕರ್ ಅವರು, ಶಿವಾನಂದ್ ಉಪ್ಪೆ ಅವರು, ಮತ್ತೆ ನಮ್ಮ ಅಕ್ಷಯ್ ವರ್ಧನ್ ಅವರು.
ಹಾಂ ಹಾಂ ಹೇಳಿದ್ನ ರೆಡಿ ಆಗ್ಲಕ್ಕ ತಡ ಆಯ್ತದ ಅಂತಂದ್ರೆ ನ್ಯೂಸ್ ಪೇಪರ್ ಕೊಡ್ತೀನಿ. ಇದು ಸ್ಟಿಕ್ಕರ್.
ಆತ್ಮೀಯರೇ, ಇವತ್ತಿನ ದಿವಸ ಏನು ಸುದ್ದಿಗೋಷ್ಠಿ ತಮ್ಮೆಲ್ಲರಿಗೂ ಕರೆದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ನೆರೆ ರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬಹಳ ದೊಡ್ಡ ಒಂದು ಮೂರ್ತಿ ಮಾಡಿ ಜ್ಞಾನದ ಸಂಕೇತ ಅಂತ ಹೇಳಿ ನೆರೆ ರಾಜ್ಯ ತೋರಿಸ್ಕೊಟ್ಟಾಗ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋ ಸಲುವಾಗಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಬಹಳ ಶ್ರಮಪಟ್ಟು ಕಾಂಗ್ರೆಸ್ ಸರ್ಕಾರ ಮೇಲೆ ಒಂದು ನಂಬಿಕೆ ಇಟ್ಟು ಇವತ್ತು ಸರ್ಕಾರವನ್ನು ನಡೆಸೋದು ಒಂದು ಜವಾಬ್ದಾರಿ ಇಡೀ ರಾಜ್ಯ ಸೇರಿ ನೀಡಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಿದ್ದೀನಿ. ಇವತ್ತು ನಮ್ಮ ಸಂಘಟನೆ ವತಿಯಿಂದ ಏನ್ ಮನವಿ ಸಲ್ಲಿಸ್ತಾ ಇದೀವಿ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರಿಗೆ, ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ, ಪ್ರತಿಯೊಂದು ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಒಂದು ಮನವಿ ಮಾಡಿದೀವಿ. ಏನಪ್ಪಾ ಅಂದ್ರೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಸುಮಾರು 245 ಎಕರೆ ಜಮೀನ ಹೊಂದಿರತಕ್ಕಂಥ ಲಾಲ್ಬಾಗ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ ಅನಾವರಣ ಮಾಡಬೇಕು 250 ಅಡಿ ಅಂತೇಳಿ ನಾವೊಂದು ಸುಮಾರು ಒಂದು ವರ್ಷಕ್ಕಿಂತ ಜಾಸ್ತಿ ಐತಿ ಬೇಡಿಕೆ ಮಾಡ್ತಾ ಬಂದು, ಅವರು ಒಂದು ಆಶ್ವಾಸನೆ ನೀಡಿದ್ರು. ನಾವು ತಮ್ಮ ಈ ಒಂದು ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗ ಅದಕ್ಕೊಂದು ಕಾರ್ಯರೂಪಕ್ಕೆ ತರ್ತೀವಂತ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ಜಿಲ್ಲಾದ್ಯಂತ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವತ್ತಿನ ದಿವಸನೇ ನಮ್ಮ ಸಂಘಟನೆ ವತಿಯಿಂದ ಒಂದು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ, ಮತ್ತೆ ಕರಪತ್ರ ಬಿಡುಗಡೆ ಮಾಡ್ತಾ ಇದ್ದೀವಿ. 250 ಅಡಿ ಎತ್ತರದ ಒಂದು ಬಾಬಾ ಸಾಹೇಬ್ರ ಸ್ಟ್ಯಾಚು ಮಾಡಬೇಕು. ಆ ಸ್ಟ್ಯಾಚು ಜೊತೆಗೆ ಅಲ್ಲಿ ಗ್ರಂಥಾಲಯನು, ಡಿಜಿಟಲ್ ಗ್ರಂಥಾಲಯನೂ ಕೂಡ ಇರ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಕೂಡ ನಮ್ಮ ಮಾನ್ಯ ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಆತ್ಮೀಯರೇ, ಇವತ್ತು ಯಾಕೆ ನಾವು ಬಾಬಾ ಸಾಹೇಬ್ರ ಬಗ್ಗೆ ಇಷ್ಟೊಂದು ಕಳಕಳಿ ಹೊಂದ್ಕೋಬೇಕು, ಪ್ರತಿಯೊಬ್ಬರ ಮನಸ್ಸಿನ ಒಳಗಡೆ ಪ್ರೀತಿ ಹುಟ್ಟಬೇಕಂತಂದ್ರೆ, ಇವತ್ತು ನಾವು ನಿಟ್ಟುಸಿರು ತಗೋತಾ ಇದ್ದೀವಿ, ಶಾಂತಿಯುತವಾದಂತ ಭಾರತದಲ್ಲಿ ಇದೀವಿ ಅಂತಂದ್ರೆ ಅದಕ್ಕ ಮೂಲ ಕಾರಣನೇ ಭಾರತದ ಸಂವಿಧಾನ. ಭಾರತ ಸಂವಿಧಾನದ ಪಿತಾಮಹರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಮಾಡ್ತಾರೆ ಸರ್ಕಾರದವರು ಅಂತ ಹೇಳಿ ಒಂದು ನಂಬಿಕೆಯಿಂದ ಇವತ್ತೊಂದು ಸುದ್ದಿಗೋಷ್ಠಿ ಕರೆದಿದ್ದೀವಿ. ಈ ಸುದ್ದಿಗೋಷ್ಠಿ ಉದ್ದೇಶಿಸಿ ಇನ್ನು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗೌತಮ್ ಅವರು ಮಾತಾಡ್ತಾರೆ, ಹರ್ಷಿತ್ ದಾಂಡೇಕರ್ ಅವರು ಮಾತಾಡ್ತಾರೆ, ಇನ್ನೂ ಒಂದಿಬ್ರು ಜನರು ನಮ್ಮವರು ಮಾತಾಡ್ತಾರೆ. ನಾವು ಏನು ಟಾಪಿಕ್ ಅಂತಂದ್ರೆ, ಇವತ್ತು ಮೊದಲನೇದಾಗಿ ಕರಪತ್ರ ಬಿಡುಗಡೆ ಮಾಡಿದಾದ್ಮೇಲೆ ಮುಂದೆ ಮಾತಾಡ್ಬೇಕಂತ ಹೇಳಿ ಎಲ್ಲ ನಮ್ಮ ಆತ್ಮೀಯರಲ್ಲಿ ಕೇಳ್ಕೊಳ್ತೇನೆ.
ಪತ್ರಕರ್ತರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತು ಯಾಕಪ್ಪ ಅಂತಂದ್ರೆ, ಕರ್ನಾಟಕ ಭೀಮಸೇನೆ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ಹಾಗಾಗಿ ತಾವು ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ಬಂದಿದ್ದಕ್ಕೆ ತಮಗೊಂದ್ಸಾರಿ ಮತ್ತೊಮ್ಮೆ ಒಂದ್ಸಾರಿ ನಿಮಗೆ ಧನ್ಯವಾದ ತಿಳಿಸ್ತೀನಿ. ವಿಷಯ ಏನಪ್ಪ ಅಂತಂದ್ರೆ, ನೆರೆಹೊರೆ ರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸುಮಾರು ಒಂದು 3 ವರ್ಷ ಮತ್ತು ಇನ್ನೊಂದು 5 ವರ್ಷ ಕೆಳಗಡೆ ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಶ್ವಜ್ಞಾನದ ಪ್ರತೀಕ, ಒಂದು ನಾಲೆಜ್ ಆಫ್ ಸಿಂಬಲ್ ಅಂತ ಅನ್ನೋ ಒಂದು ಪ್ರತೀಕ ಇಟ್ಕೊಂಡು ಇವತ್ತು ಹೊರ ನೆರೆ ರಾಜ್ಯಗಳಲ್ಲಿ ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಪ್ರತಿಮೆಗಳು ಅನಾವರಣೆ ಮಾಡ್ತಾ ಇದ್ದಾರೆ, ಮಾಡಿ ಒಂದು ತೋರಿಸ್ಕೊಟ್ಟಿದ್ದಾರೆ ಅವರು. ಬಾಬಾ ಸಾಹೇಬ್ರಿಗೆ ಏನ್ ಗೌರವ ಕೊಡ್ಬೇಕು ಆ ಗೌರವ ಕೊಟ್ಟಿದ್ದಾರೆ. ಆದ್ರೂ ಇಲ್ಲಿ ಎಲ್ಲ ದಲಿತ ಪರ, ಹಿಂದುಳಿದ ಪರ ಏನ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ಸುಮಾರು ಇದು ಈ ಸಾರಿ ಫುಲ್ ಮೆಜಾರಿಟಿ, ಫುಲ್ ಸಪೋರ್ಟ್ ದಲಿತರು ಮತ್ತು ಮುಸ್ಲಿಮರು ಮತ್ತು ಮೈನಾರಿಟಿ ಎಲ್ಲರೂ ಸಪೋರ್ಟ್ ಮೇಲೆ ಫುಲ್ ಮೆಜಾರಿಟಿ ಮೇಲೆ ಸರ್ಕಾರ ಬಂದಿದೆ. ಇದಕ್ಕೆ ನಾವು ಹೇಳೋ ಅವಶ್ಯಕತೆ ಇಲ್ಲ ಸರ್ಕಾರಕ್ಕೆ. ಸರ್ಕಾರಕ್ಕೆ ಅರಿವಾಗಬೇಕು. ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದು ಏನ್ ಬಜೆಟ್ ಇದೆ, ಈ ಸಾರಿ ಏನ್ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ, ಆ ಬಜೆಟ್ ಅಲ್ಲಿ ಬಾಬಾ ಸಾಹೇಬ್ರದ್ದು 125 ಅಡಿ, ಸಾರಿ 250 ಅಡಿ ಮೂರ್ತಿ ಲಾಲ್ಬಾಗ್ನಲ್ಲಿ ಮಾಡ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಎಲ್ಲಾ ಜಿಲ್ಲೆಯಿಂದ ಏನಪ್ಪ ಅಂದ್ರೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಒತ್ತಾಯ ಮಾಡೋದೊಂದೇ, ನಮಗೆ ಬಾಬಾ ಸಾಹೇಬ್ರು ಏನ್ ಕೊಟ್ಟಿದಾರ, ಬಾಬಾ ಸಾಹೇಬ್ರು ಅಂದ್ರೆ ಏನು, ಇದು ಒಂದು ರಾಜ್ಯಕ್ಕೆ ಮಾದರಿ ಏನು, ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ನಮ್ಮ ಹಕ್ಕುಗಳೇನು ಮತ್ತು ಬಾಬಾ ಸಾಹೇಬ್ರು ಏನದಾರ ಅಂತ ಅನ್ನೋದು ಅದೊಂದು 250 ಅಡಿ ಮೂರ್ತಿ ಮಾಡೋದ್ರ ಮುಖಾಂತರ ಮತ್ತು ಅದ್ರ ಕೆಳಗಡೆ ಒಂದು ಡಿಜಿಟಲ್ ಗ್ರಂಥಾಲಯ ಮಾಡಿ ಎಲ್ಲರಿಗೂ ಒಂದು ಮಾರ್ಗದರ್ಶಕವಾಗಿರ್ತಕ್ಕಂಥದ್ದೊಂದು ವ್ಯವಸ್ಥೆ ಮಾಡಿ ಈ ರಾಜ್ಯ ಸರ್ಕಾರ ತೋರಿಸ್ಬೇಕಂತ ಹೇಳಿ ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಮತ್ತು ಬೀದರ್ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಅವ್ರಿಗೆ ಮನವಿ ಮಾಡ್ತೀವಿ, ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಖಾತೆ ಮಂತ್ರಿಗಳಿಗೆ. ಇವತ್ತೇನಪ್ಪ ಅಂದ್ರೆ ಅದೇ ರೀತಿ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಆಶಾಭಾವನೆ ವ್ಯಕ್ತಪಡಿಸ್ತಾ ಇದ್ದೀವಿ. ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥದ್ದೊಂದೇ, ಬಾಬಾ ಸಾಹೇಬರು ಏನು ಈ ಸಮಾಜಕ್ಕೆ ಕೊಡುಗೆಗಳು ಕೊಟ್ಟಿದ್ದಾರೆ, ಬಾಬಾ ಸಾಹೇಬರು ವಿಶೇಷವಾಗಿ ಎಲ್ಲಾ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳ ಬಗ್ಗೆ ವ್ಯವಸ್ಥಿತ ವಿಚಾರದಲ್ಲಿ ಸಂವಿಧಾನ ಬರೆದು ಎಲ್ಲರನ್ನ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬರು ಸಮಾನತೆಯ ನಾಯಕರು ಮತ್ತು ಸಮಾನತೆಯ ಸಿಂಬಲ್ ಅದಾರ. ಹಾಗಾಗಿ ಅವರನ್ನ ಎತ್ತಿ ತೋರಿಸೋದು ಯಾವುದೇ ಸರ್ಕಾರ ಆ ಸರ್ಕಾರದ ಕೆಲಸ ಅದ. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಬಜೆಟ್ ಅಲ್ಲಿ ಮಂಡನೆ ಮಾಡಿ ಮುಂದಿನ ವರ್ಷದ ಏಪ್ರಿಲ್ ವರೆಗೆ ನಮ್ಗೆ ಏನಪ್ಪಾ ಅಂದ್ರೆ ಅದು ಅಪ್ಡೇಟ್ ಮಾಡಬೇಕು, ಬಾಬಾ ಸಾಹೇಬ್ರ ಮೂರ್ತಿ ಅನಾವರಣ ಮಾಡಿ ತೋರಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ. ಜೈ ಭೀಮ್. ನನ್ನ ಹೆಸರು ಗೌತಮ್ ಪ್ರಸಾದ್, ನಾನೊಬ್ಬ ದಲಿತ ಮುಖಂಡ.
ಇವತ್ತು ಒಂದು ಸ್ವತಂತ್ರಯುತವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲರೂ, ಎಲ್ಲ ಸಮುದಾಯ ಜನರು ಬೆಳೀತಾ ಇದ್ದಾರೆ. ಅದಕ್ಕೆ ನಮ್ಮ ಸಂವಿಧಾನನೇ ಕಾರಣ. ಯಾಕಂದರೆ ಹಿಂದಿನ ದಿನಗಳಲ್ಲಿ ಸಂವಿಧಾನ ಬರೋದಕ್ಕಿಂತ ಮುಂಚೆ ಏನಾದ್ರು ಒಂದು ಪದ್ಧತಿ ಇತ್ತು, ಜಾತಿಯ ಪದ್ಧತಿ, ವರ್ಣ ಭೇದ ಪದ್ಧತಿ. ಅದರಲ್ಲಿ ಜಾತಿಗೆ ಸೀಮಿತವಾಗಿದ್ದಂತಹ ದೇಶ. ಕೆಲವೊಂದು ಜಾತಿಗಳನ್ನ ಉನ್ನತ ಮಟ್ಟದಲ್ಲಿ ಇಡ್ತಾ ಇದ್ರು, ಕೆಲವೊಂದು ಜಾತಿಗಳನ್ನ ಕೆಳಗಡೆ ಮಟ್ಟದಲ್ಲಿ ಇತ್ತು. ಕೆಲವೊಂದು ಕೆಲಸಗಳನ್ನ ಜಾತಿ ಆಧಾರಿತವಾಗಿ ನಮ್ಮ ದೇಶ ಮುಂದುವರ್ಕೊಂಡು ಹೋಗ್ತಾ ಇತ್ತು. ಆದರೆ ನಮ್ಮ ದೇಶ ಸಂವಿಧಾನ ಜಾರಿಗೆ ಆದ ನಂತರ ಸರ್ವರಿಗೂ ಸಮಾನಾದಂತಹ ಒಂದು ಬಾಳು ಕೊಡುವಂತಹ ನಿಟ್ಟಿನಲ್ಲಿ ನಮ್ಮ ಸಂವಿಧಾನ ದೇಶದಲ್ಲಿ ಕಾರ್ಯ ಮಾಡ್ತಾ ಇದೆ. ನಾವು ನೋಡ್ತಿದ್ದ ಹಾಗೆ ನಮ್ಮ ತೆಲಂಗಾಣ ಆಗಿರ್ಬೋದು ಮತ್ತು ಆಂಧ್ರ ಪ್ರದೇಶಗಳಾಗಿರ್ಬೋದು, ಇನ್ನಿತರ ರಾಜ್ಯಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾದಂತಹ ಒಂದು ಪ್ರತಿಮೆಯನ್ನ ನಾವು ನೋಡ್ತೀವಿ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ನೋಡಲಿಕ್ಕೆ ಸಿಗೋದಿಲ್ಲ. ಬಟ್ ಜಿಲ್ಲಾ ಮಟ್ಟಗಳಲ್ಲಿ, ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟಗಳಲ್ಲಿ ಸಿಗ್ಬೋದು. ಆದರೆ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಆದಂತಹ ಒಂದು ಪ್ರತಿಮೆಯನ್ನ ನಾವು ಬೇಡಿಕೆ ಇಡೋದು ಅಂತಲ್ಲ, ಆದರೆ ಇದು ಸರ್ಕಾರದ ಕರ್ತವ್ಯವಾಗಿರ್ಬೇಕು. ಯಾಕಂದ್ರೆ ಅಂಬೇಡ್ಕರ್ ಅವರು ಅಂತಂದ್ರೆ ಯಾವುದೋ ಒಂದು ರಾಜ್ಯಕ್ಕೆ ಸೀಮಿತವಲ್ಲ, ಜಿಲ್ಲೆಗೆ ಸೀಮಿತವಲ್ಲ, ಅಥವಾ ಒಂದು ಯಾವುದೋ ಸಮುದಾಯಕ್ಕೆ ಸೀಮಿತವಾಗಿ, ಇಡೀ ದೇಶಕ್ಕೆ ಸೀಮಿತವಾಗಿರುವಂಥವ್ರು. ಯಾಕಂದ್ರೆ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಸಮಾನತೆ ಇದೆ, ಸ್ವಾತಂತ್ರ್ಯ ಇದೆ, ಮತ್ತೆ ಇನ್ನಿತರ ನಮ್ಮ ದೇಶ ಅಭಿವೃದ್ಧಿನ ಹೊಂದ್ತಾ ಇದೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಈ ಅಂಬೇಡ್ಕರ್ ಅವರಿಂದ ದೇಶ ಮುಂದೊಂದು ಶಾಂತಿಯುತ ಅಂತ ಮುನ್ನಡೀತಾ ಇದೆ, ಅದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನನೇ ಕಾರಣ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಅಂಬೇಡ್ಕರ್ ಅವರ ಮೂರ್ತಿಯನ್ನ ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಮಾಡಿ, ಮತ್ತೆ ಆ ಮೂರ್ತಿಯಿಂದ ಜನಗಳಿಗೆ ಏನ್ ಮೆಸೇಜ್ ಆಗುತ್ತೆ, ಒಂದು ಸಮಾನತೆ ನೋಡಿದವ್ರಿಗೆ ಗೊತ್ತಾಗುತ್ತೆ. ಎಂತೆಂತ ಒಂದು ಓದದೇ ಇರುವಂತಹ ಕಾಲದಲ್ಲಿ ಶಿಕ್ಷಣಕ್ಕೆ ವಂಚಿತ ಇರುವಂತಹ ಒಂದು ಸಮುದಾಯ ಅಥವಾ ಒಂದು ಜಾತಿಯಲ್ಲಿ ಹುಟ್ಟಿರುವಂತಹ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲಿ ಗುರುತಿಸ್ಕೊಳ್ತಾರೆ, ಇಡೀ ವಿಶ್ವದಲ್ಲಿ ಗುರುತಿಸ್ಕೊಳ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ಅವರ ವಿಶ್ವಜ್ಞಾನಿ ಅಂತ ಕರೀತಾರೆ, ವಿಶ್ವರತ್ನ ಅಂತ ಕರೀತಾರೆ, ಅಥವಾ ಭಾರತ ರತ್ನ ಅಂತಾನೂ ಕರೀತಾರೆ. ಆದ ಒಂದು ಕಾರಣದಲ್ಲಿ ಅಂಬೇಡ್ಕರ್ ಅವರ ಮೂರ್ತಿ ನಮ್ಮ ಬೆಂಗಳೂರಿನ ಲಾಲ್ಬಾಗ್ ಒಂದು ಪಾರ್ಕ್ನಲ್ಲಿ ನಿರ್ಮಾಣ ಮಾಡಬೇಕು, ಮತ್ತೆ ಅಲ್ಲಿ ಒಂದು ಗ್ರಂಥಾಲಯವನ್ನ ನಿರ್ಮಾಣ ಮಾಡಿಕೊಡ್ಬೇಕು. ಯಾಕಂತಂದ್ರೆ ಅಂಬೇಡ್ಕರ್ ಅವರ ತನ್ನ ವೈಯಕ್ತಿಕವಾದಂಥ ಒಂದು ಲೈಬ್ರರಿಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಟಿದ್ದರು. ಇವತ್ತು ಯೂನಿವರ್ಸಿಟಿಯಲ್ಲಿ ಸಿಗದಿರುವಂತಹ ಒಂದು ಬುಕ್ಸ್ಗಳನ್ನ ಅವರ ಒಂದು ಗ್ರಂಥಾಲಯದಲ್ಲಿ ನಮಗೆ ಸಿಗ್ತಾ ಇದ್ವು. ಅಂತಂದ್ರೆ ಶಿಕ್ಷಣ ಪ್ರೇಮಿ ಅಂಬೇಡ್ಕರ್ ಅವರು. ಆ ಒಂದು ನಿಟ್ಟಿನಲ್ಲಿ ಅವರ ಹೆಸರಿನ ಮೇಲೆ ಒಂದು ಗ್ರಂಥಾಲಯವನ್ನು ಸ್ಥಾಪನೆ ಆಗಬೇಕು. ಮತ್ತೊಂದು ಅಂಬೇಡ್ಕರ್ ಅವರ ಒಂದು ದೊಡ್ಡದಾದ ಬೃಹತ್ 250 ಅಡಿಯ ಮೂರ್ತಿಯನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಬೇಕಂತ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್.